ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಬ್ಯಾಡಗಿಗೆ ನಮ್ಮೂರಿಂದ ಭಾಳಷ್ಟು ಕಾಯಿಗಳು ಹೋಗಿದ್ದಾವೆ. ಸೊ ಅವು ಯಾವ ರೀತಿ ಮಾರಾಟ ಆಗಿದ್ದಾವೆ ಮತ್ತು ಬ್ಯಾಡಗಿಲಿ ಎಲ್ಲ ಕಾಯಿಗಳ ಬೆಲೆ ಯಾವ ರೀತಿ ಮಾರಾಟ ಆಗಿದೆ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಮೊದಲನೇ ಸಾರಿ ನಮ್ಮ ವಿಡಿಯೋ ಯಾರಾದರೂ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತು ನಮ್ಮೂರಿಂದ 5531 ಮತ್ತು ಒಳ್ಳೆಕಾಯಿ ಮಚ್ಚೆಕಾಯಿ ಹೋಗಿದ್ದಾವೆ. ಸೊ 5531 ಒಳ್ಳೆಕಾಯಿ ಬಂದ್ಬಿಟ್ಟು 13,250, 13,500, 12,200, ಕೆಲವೊಂದು ಲಾಟು 14,500 ಕೂಡ ಮಾರಾಟ ಆಗಿದ್ದಾವೆ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು. ಅದೇ ನಮ್ಮೂರಿಂದ ಕೇಡ್ಗಾಯಿ 5531 ಮಚ್ಚೆಗಾಯಿ ನೋಡೋದಾದರೆ 7,500, 7,000, 8,200, 6,500, 9,500, 8,070 ರೂಪಾಯಿ, 10,900 ಕೂಡ ಮಾರಾಟ ಆಗಿದ್ದಾವೆ 5531 ಮಚ್ಚೆಗಾಯಿ. ಓಕೆ, ಸೊ ಇದಿಷ್ಟು ನಮ್ಮೂರಿಂದ ಹೋಗಿರೋ ಕಾಯಿಗಳ ಬೆಲೆ. ಆದರೆ ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಪ್ರತಿ ಕಾಯಿ ಯಾವ ರೀತಿ ಮಾರಾಟ ಆಗಿದೆ ತಿಳಿಸ್ಕೊಡ್ತೇನೆ. ಇನ್ನು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 80,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಯಾಕಂದರೆ ಹೋದ ಮಾರ್ಕೆಟು ಕ್ರಿಸ್ಮಸ್ ರಜೆ ಇತ್ತು, ಶುಕ್ರವಾರ ನಡೆಸಿದ್ರು. ಸೊ ಅವತ್ತು ಭಾಳಷ್ಟು ಕಡಿಮೆ ಬಂದಿದ್ವು ಕಾಯಿ. ಸೊ ಅವತ್ತು ಹಾಕ್ಲಾರ್ದ್ರೆಲ್ಲ ಈ ಮಾರ್ಕೆಟಾಗಿ ಹಾಕಿದ್ದಾರೆ. ಸೊ ಅದಕ್ಕೆ 80,000 ಹೊಸ ಚೀಲಗಳು ಇವತ್ತು ಜಾಸ್ತಿ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಡಿಲಿಕ್ಸು 48ರಿಂದ 53,000ದವರೆಗೂ ಮಾರಾಟ ಆಗಿದೆ ನೋಡಿ. ಡಬ್ಬಿ ಡಿಲಿಕ್ಸ್ ಕಾಯಿ 48,000ದಿಂದ 53,000ದವರೆಗೂ ಮಾರಾಟ ಆಗಿದೆ ಡಬ್ಬಿ ಡಿಲಿಕ್ಸ್. ಇನ್ನು DABBI BEST ಬಂದ್ಬಿಟ್ಟು 40ರಿಂದ 46,000 ಮಾರಾಟ ಆಗಿದೆ DABBI BEST. ಇನ್ನು ಕಡ್ಡಿ KDL deluxe ಬಂದ್ಬಿಟ್ಟು 40ರಿಂದ 46,000 ಮಾರಾಟ ಆಗಿದೆ. ನಮ್ಮೂರಿಂದ ಹೋಗಿರ್ತಕ್ಕಂಥವ್ರು ಹೇಳಿದ ಮಾಹಿತಿ ಪ್ರಕಾರ ಅವ್ರ ಅಂಗಡೀಲಿ 55,000 ಒಂದು ಕಡ್ಡಿ ಬ್ಯಾಡಿಗೆ ಮಾರಾಟ ಆಗಿದೆ. 55,000 12 ಚೀಲದ್ದು ಲಾಟು 55,000 ಮಾರಾಟ ಆಗಿದೆ. ಇನ್ನು KDL ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 33ರಿಂದ 37,000 ಮಾರಾಟ ಆಗಿದ್ದಾವೆ KDL best. ಇನ್ನು 2043 ಸಿಜೆಂಟಾ ನೋಡೋದಾದರೆ 16ರಿಂದ 18,000, 21,000 ಕೂಡ ಮಾರಾಟ ಆಗಿದೆ. ಕೆಲವೊಂದು ಲಾಟು 21,428 ರೂಪಾಯಿ ಮಾರಾಟ ಆಗಿದೆ 2043 ಸಿಜೆಂಟಾ. ಇನ್ನು 102 ಕ್ವಾಲಿಟಿ ನೋಡೋದಾದರೆ 22,000ದಿಂದ 27,000ದವರೆಗೂ ಮಾರಾಟ ಆಗಿದೆ 102 ಕ್ವಾಲಿಟಿ. ಓಕೆ, ಇನ್ನು 5531 ಕ್ವಾಲಿಟಿ ನೋಡೋದಾದರೆ ಆಗಲೇ ಆಲ್ರೆಡಿ ನಮ್ಮೂರಿಂದ ಹೋಗಿರ್ತಕ್ಕಂಥವ್ರದ್ದು ಯಾವ ರೀತಿ ಮಾರಾಟ ಆಗಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಇವತ್ತು 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ ಒಂದು 13,988 ಮಾರಾಟ ಆದರೆ, ಕೆಲವೊಂದು ಲಾಟು ಚೆನ್ನಾಗಿರ್ತಕ್ಕಂಥವು ಕಡಿಮೆ ಲಾಟ್ 15,000 ರೂಪಾಯಿ ಎಲ್ಲ ಮಾರಾಟ ಆಗಿದ್ದಾವೆ 5531 ಕ್ವಾಲಿಟಿ. ಇನ್ನು DD ಕಾಯಿ ನೋಡೋದಾದರೆ 14,500ರಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದೆ DD ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ. ನಾನು ಹೇಳ್ತಿರ್ತಕ್ಕಂಥದ್ದು ಎಲ್ಲ ಹೊಸ ಕಾಯಿ ಇದೆ. ಓಕೆ, ಇನ್ನು 5531 ಲಾಲ್ ಕಟ್ ಬಂದ್ಬಿಟ್ಟು 9ರಿಂದ 11,000ದವರೆಗೂ ಮಾರಾಟ ಆಗಿದೆ 5531 ಲಾಲ್ ಕಟ್. ಓಕೆ, ಸೊ ಇದಿಷ್ಟು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆಗಿದ್ದಾವೆ ಮತ್ತು ಬ್ಯಾಡಗಿ ಮಾರ್ಕೆಟಿಂದ ಬಂದಿರೋ ಮಾಹಿತಿ ಪ್ರಕಾರ ಯಾವ ಥರದ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ, ಮೀಡಿಯಮ್ ಯಾವುವು, ಟಾಪ್ ಯಾವುವು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ ರೀತಿ ಪ್ರತಿ ದಿನಾನೂ ಒಂದೊಂದು ವಿಷಯನ ತಿಳಿಸ್ತಾ ಹೋಗ್ತಾ ಇರ್ತೇನೆ. ಪ್ರತಿ ಮಾರ್ಕೆಟಲ್ಲೂ ಯಾವ ರೀತಿ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅಂತ ತಿಳಿಸ್ಕೊಡ್ತೇನೆ. ಓಕೆ, ಇದೇ ರೀತಿ ಪ್ರತಿ ದಿನಾಲೂ ಒಂದು ವಿಡಿಯೋನ ಬಿಡ್ತಾ ಹೋಗ್ತೇನೆ, ಪ್ರತಿ ಮಾರ್ಕೆಟ್ದು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಇದೇ ರೀತಿ ಮಾಹಿತಿ ನಿಮಗೆ ಬೇಕಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.